ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ 106ರ PROMO. ವೇದಾಂತ್ ಇಷ್ಟು ಬೇಗ ಮೈಸೂರಿಗೆ ಬಂದಿದ್ದೇ ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಬೇಕೆಂಬ ಉದ್ದೇಶದಿಂದ. ಒಂದೆರಡು ಬಾರಿ ಅವಳ ಬಳಿ ಆ ಬಗ್ಗೆ ಪ್ರಸ್ತಾಪವೂ ಮಾಡಿದ್ದ. ಅವಳ ಬಳಿ ಹೇಳಿದರೆ ಏನಾದರೂ ಒಂದು ಕುಂಟುನೆಪ ಹೇಳಿ ತಪ್ಪಿಸಿಕೊಳ್ಳುತ್ತಿದ್ದಳು ಸನ್ನಿಧಿ. ಮತ್ತೇನಾದರೂ ಬಲವಂತ ಮಾಡಿದರೆ ಅಳುತ್ತಾ ಕೂರುತ್ತಿದ್ದಳು. ಅವನ ಬಳಿ ಮಾತೇ ಆಡುತ್ತಿರಲಿಲ್ಲ. ಹೆಚ್ಚು ಬಲವಂತ ಮಾಡಿ ಅವಳ ಮನಸ್ಸಿಗೆ ನೋವುಂಟು ಮಾಡಲು ಅವನಿಗೂ ಸಾಧ್ಯವಾಗುತ್ತಿರಲಿಲ್ಲ. ಅವನು ವೈದ್ಯರ ಬಳಿ ಹೋಗೋಣವೆಂದರೆ ಆ ದಿನವಿಡೀ ಮೌನವ್ರತ ಮಾಡುತ್ತಿದ್ದಳು. ಆದ್ದರಿಂದ ಉಪಾಯ ಮಾಡಿ ಅವಳನ್ನು ವೈದ್ಯರ ಬಳಿ ಕರೆದೊಯ್ಯಬೇಕು ಎಂದುಕೊಂಡಿದ್ದ ವೇದಾಂತ್. ದಿನಗಳು ಉರುಳಿದವು. ಈ ಸಮಸ್ಯೆಯನ್ನು ಹೇಗೆ ಬಗೆಹರಿಸಬೇಕೆಂದೇ ಗೊತ್ತಾಗದೆ ವೇದಾಂತ್ ಚಿಂತಾಕ್ರಾಂತನಾಗಿದ್ದ. ಒಂದೆರಡು ದಿನ ಅವಳನ್ನು ಡಾಕ್ಟರ್ ಕ್ಲಿನಿಕ್ನ ಎದುರುಗಡೆ ಕರೆದೊಯ್ದಾಗ ಅವಳು ಕ್ಲಿನಿಕ್ ಒಳಗೆ ಹೋಗಲು ಸಮ್ಮತಿಸಲಿಲ್ಲ. ಹೊರಗಿನಿಂದಲೇ ಹಿಂತಿರುಗಿದ್ದರು. ವೇದಾಂತ್ಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಬಲವಂತ ಮಾಡಿದರೆ ಅದು ಅವಳ ಮನಸ್ಸಿನ ಮೇಲೆ ಪರಿಣಾಮ ಬೀರಬಹುದು. ಅವಳ ಎಕ್ಸಾಮ್ ರಿಸಲ್ಟ್ ಕೂಡ ಬಂದಿತ್ತು. ಸನ್ನಿಧಿ ಒಳ್ಳೆಯ ಅಂಕಗಳನ್ನು ಪಡೆದಿದ್ದಳು. ಲೀಲಾಜಾಲವಾಗಿ ಅವಳಿಗೆ MScಗೆ ಸೀಟ್ ಕೂಡ ಸಿಕ್ಕಿತ್ತು. ತನಗಾಗಿ ಇಷ್ಟೆಲ್ಲ ಮಾಡುತ್ತಿದ್ದ ವೇದಾಂತ್ಗೆ ತನಗೇನೂ ಕೊಡಲಾಗುತ್ತಿಲ್ಲವಲ್ಲ ಎಂಬ ನೋವು ಅವಳನ್ನು ಬಹುವಾಗಿ ಕಾಡುತ್ತಿತ್ತು. ಹೀಗಿರಲು ಒಂದು ದಿನ ವೇದಾಂತ್ ತನ್ನ ವೈದ್ಯ ಗೆಳೆಯನ ಸಹಾಯ ಪಡೆಯಲು ನಿಶ್ಚಯಿಸಿದ. PUC ತನಕ ವೇದಾಂತ್ನ ಕ್ಲಾಸ್ಮೇಟ್ ಆಗಿದ್ದ ಸಾಗರ್ ಈಗ ವೈದ್ಯನಾಗಿದ್ದ. ಅವನ ಬಳಿ ಯಾರಾದರೂ ಒಳ್ಳೆಯ ಫ್ಯಾಮಿಲಿ ಕೌನ್ಸಿಲರ್ ಇದ್ದರೆ ತನಗೆ ಅವರ ಡೀಟೇಲ್ ಬೇಕು ಎಂದು ಹೇಳಿದ್ದ. ಸಾಗರ್ ತನ್ನ ದೂರದ ಸಂಬಂಧಿ ಸುಮನಾ ಶಣೈ ಅವರ ನಂಬರ್ ಕೊಟ್ಟಿದ್ದ. ಈಗ ವೇದಾಂತ್ಗೆ ಕೆಲಸದ ಒತ್ತಡ ಜಾಸ್ತಿಯಾದ್ದರಿಂದ ಸಂಜೆ ಲೇಟಾಗಿ ಮನೆಗೆ ಬರುತ್ತಿದ್ದ. ಆದರೆ ಇಂದು ಮಾತ್ರ ಸಂಜೆ 4 ಗಂಟೆಗೆ ಮನೆಗೆ ಬಂದಿದ್ದ. ಸಾನು, ನನ್ನ ಫ್ರೆಂಡ್ ಸಾಗರ್ ಅಂತ ಇದ್ದಾನೆ, ಅವನ ಮನೆಗೆ ಹೋಗಬೇಕು. ಮದುವೆ ಆಗಿ ಇಷ್ಟು ದಿನ ಆದರೂ ನಿನ್ನನ್ನು ತೋರಿಸಿಲ್ಲ ಅಂತ ನನ್ನ ಹತ್ರ ತುಂಬ ಗಲಾಟೆ ಮಾಡ್ತಾ ಇದ್ದಾನೆ. ನಾವಿಬ್ಬರೂ ಹೋಗೋಣ, ರೆಡಿಯಾಗು ಎಂದಾಗ ಅವಳು ಒಪ್ಪಿಗೆ ಸೂಚಿಸಿದಳು. ಪಾಪ ಸನ್ನಿಧಿಗೆ ತಾನು ವೈದ್ಯರ ಬಳಿಗೆ ಹೋಗುತ್ತಿದ್ದೇನೆ ಎಂದು ಗೊತ್ತೇ ಆಗಿರಲಿಲ್ಲ. ಅಲ್ಲಿ ಹೋದ ಬಳಿಕ ಅವಳದನ್ನು ಹೇಗೆ ಸ್ವೀಕರಿಸುತ್ತಾಳೆ? ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ. Thank you for watching.